Hi guys, welcome back to Prasannadhanush YouTube channel. Guys, IPL ಕುರಿತು ಒಂದಷ್ಟು ಅಪ್ಡೇಟ್ಗಳಿದ್ದಾವೆ ಅಂತಲೇ ಹೇಳ್ಬೋದು. ಸೊ ಏನಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ಏನು ಅಪ್ಡೇಟ್ ಅಂತ ತಿಳಿಸ್ಕೊಡ್ತೀವಿ.
ಸೊ ಗೈಸ್, ಮೊದಲನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ RCB vs CSK match ಏನು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಡೀತಾ ಇದೆ. ಅವತ್ತಿನ ದಿನ match ticket already sold out.
ಬಿಟ್ಟಿದ್ದ ತಕ್ಷಣವೇ ಎಲ್ಲ ಸೋಲ್ಡ್ ಔಟ್ ಆಗಿದೆ. ಸೊ ಆ್ಯಂಡ್ ನಮ್ಮ ಒಂದು ರೆಕಾರ್ಡ್ ಕೂಡ ಕ್ರಿಯೇಟ್ ಆಗಿದೆ, ಬೇಗ ಸೇಲ್ ಆಗುವಂಥ ಒಂದು ಮ್ಯಾಚಸ್ಗಳು ಯಾವುದು ಅಂದರೆ RCB vs CSK ಅಂತ.
ಸೊ ಏನು ಗುರು ಅರ್ಥ ಆಗ್ತಾ ಇಲ್ಲ, ಏನು ಇವರೇ ಟಿಕೆಟ್ ತೊಗೊಳ್ತಾರೋ ಇಲ್ಲ ಸುಮ್ಮನೆ ಹೈಪ್ ಮಾಡ್ತಾ ಇದ್ರು ಅರ್ಧೊಂದು ಅರ್ಥ ಆಗ್ತಾ ಇಲ್ಲ. ಬಟ್ ಸ್ಟಿಲ್ ಹೈಪ್ ಅಂತ ಇದ್ದೇ ಇರುತ್ತೆ. ಯೂಶಲಿ ನಾನು CSK ಮತ್ತು RCB ಅಂತ ಮ್ಯಾಚಸ್ಗಳು ಬಂದಾಗ ಆ್ಯಕ್ಚುಲಿ ಚೆನ್ನೈ ಫ್ಯಾನ್ಸ್ಗಳೇ ಜಾಸ್ತಿ ಇದ್ದಾರೆ ಗುರು ನಮ್ಮ, ಯಾಕಂದ್ರೆ because of Dhoni ಅಷ್ಟೇ.
ಹೌದು
ನಾನು ಹೇಳೋದು ರೀಸನ್ ಏನಂತಂದರೆ, ಸೊ ಬೆಂಗಳೂರಲ್ಲಿ ರೀಸನ್ಸ್ ಜಾಸ್ತಿ ಯಾಕೆ ಇದು ಬರ್ತಾ ಇರೋದು ಅಂತಂದರೆ ಧೋನಿ ಅವ್ರಿಗೋಸ್ಕರ ಆ್ಯಂಡ್ ಫ್ಯಾನ್ಸ್ಗಳು.
ಹೌದು. ಧೋನಿ ಅವ್ರು ರಿಟೈರ್ಮೆಂಟ್ ತಗೊಂಡ್ರೆ ಅರ್ಧಕ್ಕರ್ಧ ಜನ CSK fans ಎಲ್ಲ ಹೋಗ್ಬಿಡ್ತಾರೆ, ಸ್ಪ್ಲಿಟ್ ಆಗ್ಬಿಡ್ತಾರೆ.
ಹಾಂ ಹೌದು,
ಬೇರೆ ಬೇರೆ ಅವ್ರವ್ರು ಯಾವ ಫೇವ್ರೇಟ್ ತಂಡ ಇರುತ್ತೋ ಅವ್ರಿಗೆ ಸಪೋರ್ಟ್ ಮಾಡ್ಕೊತಾರೆ.
ಸ್ಪ್ಲಿಟ್ ಆಗ್ತಾರೆ ಹೌದು. I mean CSK second favourite actually RCB. ಇದೊಂದು ಫ್ಯಾಕ್ಟ್ನ ನಿಮ್ಗೆ ಹೇಳ್ತೀನಿ ಗೈಸ್. ಯಾಕೆ ಅಂತಂದರೆ ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ ಅವರು.
ಸೊ ವಿರಾಟ್ ಕೊಹ್ಲಿಗೋಸ್ಕರ ತುಂಬ ಜನ ಲವ್ ಮಾಡ್ತಾರೆ ಆ್ಯಕ್ಚುಲಿ ವಿರಾಟ್ ಕೊಹ್ಲಿ ತಮಿಳ್ನಾಡಲ್ಲಿ. ಸೊ ಇದೊಂದು ರೈವಲ್ರಿ ಇದ್ದೇ ಇರುತ್ತೆ ಗುರು, ಏನೇ ಆದ್ರೂ ಅಷ್ಟೇ.
ಎಸ್. ಸೊ ಗೈಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು BCCI ಇಂದ ಒಂದು ಅಪ್ಡೇಟ್ ಬರ್ತಾ ಇದೆ.
ಸೊ ಗೈಸ್, ನಮ್ಮ ಟಿ ದಿಲೀಪ್ ಫೀಲ್ಡಿಂಗ್ ಕೋಚು ಮತ್ತು ಅಭಿಷೇಕ್ ನಾಯರು ಬ್ಯಾಟಿಂಗ್ ಕೋಚು ಇಬ್ಬರೂ ಕೂಡ ಕೈ ಬಿಡಲಾಗುತ್ತೆ ಅಂತ ಒಂದು ಮಾಹಿತಿ ಬರ್ತಾ ಇದೆ.
ಹೌದು.
ಸೊ ಆ್ಯಕ್ಚುಲಿ ಟಿ ದಿಲೀಪ್ ನನಗೆ ನನ್ನ ಪ್ರಕಾರ one of the best fielding ಕೋಚರು. So ಈ ವರ್ಷಗಳು ನಾವು ತುಂಬ ಸತಿ ಅಂದರೆ ಇನೋವೇಟಿವ್ ಆಗಿ ಕೋಚಸ್ಗಳು ಮಾಡ್ತಾರೆ. I mean ಎಂತ ನಾವು ನೋಡ್ತೀವಿ ವರ್ಲ್ಡ್ ಕಪ್ಸು ಸಮೇತ ಚಾಂಪಿಯನ್ಸ್ ಟ್ರೋಫಿಲೆಲ್ಲ ಯಾವ ರೀತಿ ಲೈಕ್ ಒಂದು ಮೋಟಿವೇಶನ್ ಮಾಡಿ ಬೆಸ್ಟ್ ಫೀಲ್ಡಿಂಗ್ ಅವಾರ್ಡ್ ಅಂತಲೂ ಕೊಡ್ತಾಯಿದ್ರು. ಸೊ ಎಲ್ಲ ಒಂದು ಕಡೆ ಅವ್ರನ್ನ ಬಿಡ್ತಾ ಇರೋದು ಸರಿ ಇಲ್ಲ ಅಂತ ಅನ್ನಿಸ್ತಾ ಇದೆ. ಮೇ ಬಿ ಕಾಂಟ್ರಾಕ್ಟ್ ರಿನ್ಯೂವಲ್ ಆಗಬಹುದೇನೋ, ಇನ್ನೂ ಮಾತುಕತೆ ನಡೀತಾ ಇದೆ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಮಾಡಿ ತಿಳಿಸಿ.
ಸೊ ಗೈಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಡೇಲ್ ಸ್ಟೈನ್ ಅವರು ಮಿಚೆಲ್ ಸ್ಟಾರ್ಕ್ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದರೆ ಏನಂತಂದರೆ, ಸೊ ನೀವು ಏನು ಇವ್ರಿಗೆ ಕೊಟ್ಟಿರೋ ಅಮೌಂಟ್ ಏನಿದೆ ಗೊತ್ತಾ, ಅದಕ್ಕೆ ವರ್ತ್ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇಲ್ಲೇ.
ಸೊ ಅಂದರೆ ಜಾಸ್ತಿ ಅಮೌಂಟ್ ಆ್ಯಕ್ಚುಲಿ ಯೂಶಲಿ ಏನಾಗುತ್ತೆ ಗೊತ್ತಾ, ಮಿಚೆಲ್ ಸ್ಟಾರ್ಕ್ಗೆ ಹೆವಿ ಅಮೌಂಟ್ ಪೇ ಆಗುತ್ತೆ because of ಅವರ ಬೌಲಿಂಗಿಂದನೇ. ಅದು ಯಾಕೆ ಅಂತ ಮತ್ತೆ ಪ್ರೂವ್ ಮಾಡಿಕೊಂಡ್ರು.
ಹೌದು
ಯಾಕಂದರೆ ಕನ್ಸಿಕ್ಯೂಟಿವ್ ಆಗಿ ಸೂಪರ್ ಓವರು ಮತ್ತು 10-20ನೇ ಓವರ್ ಎರಡು ಲೈಕ್ ಎರಡು ಓವರ್ ಬ್ಯಾಕ್ ಟು ಬ್ಯಾಕ್ ಹಾಕಿರೋದು ಆ್ಯಂಡ್ ಪರ್ಫೆಕ್ಟ್ ಯಾರ್ಕರ್ ಹಾಕಿರೋದು 145 ಪ್ಲಸ್ಸಲ್ಲಿ ಅಂತಂದರೆ ಲೆಕ್ಕ ಹಾಕಿ ಈ ಮನುಷ್ಯನ ಯಾವ ರೀತಿ ಟ್ಯಾಲೆಂಟ್ ಇದೆ, ಸ್ಕಿಲ್ಸ್ ಇದೆ ಅಂತ.
ಹೌದು. ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು IPL brand value ಇವಾಗ ಕೇಳಿದ್ರೆ ಶಾಕ್ ಆಗ್ತಿರೋ ಎಷ್ಟಾಗಿದೆ ಅಂತಂದರೆ 1 ಲಕ್ಷ ಕೋಟಿ.
ನಿಂತಿದೆ ಗುರು. 1 ಲಕ್ಷ ಕೋಟಿ, 1 ಕೋಟಿ ಅಲ್ಲ, 2 ಕೋಟಿ ಅಲ್ಲ, 100 ಕೋಟಿ ಅಲ್ಲ, 1 ಲಕ್ಷ ಕೋಟಿ ಬ್ರ್ಯಾಂಡ್ ವ್ಯಾಲ್ಯೂ ಪ್ರೆಸೆಂಟಲ್ಲಿರೋದು.
ಓ ಗಾಡ್, ಪಾಪ ನನಗೆ ಬೇಜಾರಾಗೋದು ಏನಂತಂದರೆ, ಸೊ ಈಗ 2000 ಅಂದರೆ 2090ಸಲ್ಲೆಲ್ಲ ಕ್ರಿಕೆಟ್ ಆಡಿದ್ರಲ್ಲ, ಅವ್ರಿಗೆಲ್ಲ ಇಷ್ಟು ಇನ್ಕಮ್ ಇರಲಿಲ್ಲ.
ಹೌದು,
ಸೊ ಅಂದರೆ ಅವಾಗ ಕ್ರಿಕೆಟ್ ಅಂತಂದರೆ ನೋಡ್ತಿದ್ರು ಜನ, ಬಟ್ ಅಂದರೆ ಅಡ್ವರ್ಟೈಸ್ಮೆಂಟ್ ಜಾಸ್ತಿ ಬರ್ತಿಲ್ಲ, ರೆವಿನ್ಯೂ ಬರ್ತಿರಲಿಲ್ಲ. ಹಂಗಾಗಿ ಪಾಪ ಅವ್ರಿಗೆಲ್ಲ ದುಡ್ಡು ಅಷ್ಟು ಅಂದರೆ ಲೈಕ್ ನೋಡಿ ನೀವು ಅವಾಗೆಲ್ಲ ಕ್ರಿಕೆಟ್ ಆಡ್ಬೇಕಾದ್ರೆ ಹೆಲ್ಮೆಟ್ಗಳು ಇರ್ತಿರ್ಲಿಲ್ಲ, ಲೈಕ್ ಏನೋ ಸೇಫ್ಟಿ ಕಿಟ್ ಇರ್ತಿಲ್ಲ, ಸೇಫ್ಟಿ ಇರ್ತಿಲ್ಲ.
ಕಿಟ್ಟೇ ಜಾಸ್ತಿ ಇರ್ತಿರ್ಲಿಲ್ಲ ಆ್ಯಕ್ಚುಲಿ.
ಬಟ್ ಯಾಕೆ ಅಂತಂದರೆ ದುಡ್ಡು ಇಲ್ಲಿ ಕ್ರಿಕೆಟ್ ಅಕಾಡೆಮಿಗೆ ಬಂದರೆ ತಾನೇ ದುಡ್ಡು ನೀವು ಎಲ್ಲರಿಗೂ ಸ್ಪ್ಲಿಟ್ ಮಾಡೋದಕ್ಕೆ.
ಹೌದು,
ಸೊ ಇವಾಗ ನೋಡಿ 1 ಲಕ್ಷ ಕೋಟಿ.
ಜಸ್ಟ್ IPL ಇಂದಾನೆ. ಆ್ಯಂಡ್ IPL ನೆನಪಿರ್ಲಿ ಗೈಸ್, ವರ್ಲ್ಡಲ್ಲೇ ನಂಬರ್ 3 ಲೀಗಲ್ಲಿ ಇರೋದು.
ಎಸ್.
ಟಾಪ್ 3ಅಲ್ಲಿ ಯಾವುದಪ್ಪ ನಂಬರ್ ಲೀಗ್ ನಮ್ದಿರೋದು ಕ್ರಿಕೆಟು.
ಓ
ಸೊ ಅದು ಬಿಟ್ಟರೆ ಫುಟ್ಬಾಲ್ ಇದೆ ಆ್ಯಂಡ್ ಆಮೇಲೆ NBA basket ಬಾಲ್ದು ಕೂಡ ಇದೆ.
ಸೊ ಓವರ್ ಆಲ್ ಲೆಕ್ಕ ಹಾಕ್ತಾ ಇದೀವಿ ಅಂತಂದರೆ ಇನ್ನೇನು ಇನ್ನೊಂದು ಕೆಲವೇ ವರ್ಷಗಳ ಗುರು, ಬೀಟ್ ಮಾಡಿದ್ರು ಬೀಟ್ ಮಾಡಿಬಿಡ್ತೀವಿ.
ಎಸ್,
ಕೆಲವೊಂದು ದೇಶಗಳಲ್ಲಿ ಇವಾಗಲೂ ಕ್ರಿಕೆಟ್ ನೋಡೋದು ಸ್ವಲ್ಪ ಕಮ್ಮಿ ಆಗ್ತಾ ಇದೆ.
ಹೌದು,
ಬಟ್ ಎನಿವೇಸ್, ಕ್ರಿಕೆಟು ಮತ್ತೆ ಫೀವರ್ ಆಗುತ್ತೆ. ಯಾಕೆ ಅಂತಂದರೆ ಒಲಿಂಪಿಕ್ಸ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ,
ಒಲಿಂಪಿಕ್ಸ್ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಹೌದು, ಒಲಿಂಪಿಕ್ಸಿಂದ ಲೈಕ್ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ, ಇನ್ನೂ ಜಾಸ್ತಿ ವ್ಯೂವರ್ಶಿಪ್ಪು ಎಲ್ಲ ಬರುತ್ತೆ, ರೆವಿನ್ಯೂ ಕೂಡ ಬರುತ್ತೆ ಅವಾಗ.
ಸ್ಪ್ರೆಡ್ ಆಗುತ್ತೆ. ಎಸ್, ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ನಿತೀಶ್ ರಾಣಾ ಅವರು ಆಕ್ಚುಲಿ ಮಿಚೆಲ್ ಸ್ಟಾರ್ಕ್ ಬಗ್ಗೆ ಒಂದು ಕಮೆಂಟ್ನ ಪಾಸ್ ಮಾಡಿದ್ದಾರೆ. ಅಂದರೆ ಅವ್ರು ಯಾವ ರೀತಿ ಬೌಲಿಂಗ್ ಮಾಡಿದ್ರು, ನನ್ನನ್ನು ಕೂಡ ಔಟ್ ಮಾಡಿದ್ರು. ಸೊ ಆ್ಯಂಡ್ ಆ ಥರ ಬೌಲಿಂಗು ಎಸ್ಪೆಷಲಿ 12 ಬಾಲು ಕೂಡ ಪರ್ಫೆಕ್ಟ್ ಯಾರ್ಕರ್ ಆಗ್ತೀರಾ ಅಂತಂದರೆ ಅದು 150, 145 ಪ್ಲಸ್ಸಲ್ಲಿ ಅಂತಂದರೆ ಆ ಕ್ರೆಡಿಟ್ಸು ಅವ್ರಿಗೊಬ್ರಿಗೆ ಮಾತ್ರ ಸಲ್ಲಬೇಕು. ಮ್ಯಾಚ್ ಯಾವ್ದಾರ ಗೆದ್ದಿದ್ರೆ ಅದು ಬರೀ ಮಿಚೆಲ್ ಸ್ಟಾರ್ಕಿಂದ ಮಾತ್ರ ಅಂತ.
ಹೌದು, ಒಪ್ಕೊಳ್ಳೋಣ 100%. ಯಾಕೆ ಅಂತಂದರೆ ಆ ಥರ ಒಂದು ಬೌಲಿಂಗ್ ಸ್ಕಿಲ್ಲು ಅವರಲ್ಲಿತ್ತು, ಅದೇ ರೀತಿ ಅವ್ರು ಮಾಡಿದ್ರು, ನಿನ್ನೆ ತೋರಿಸ್ಕೊಂಡಿದ್ರು ಅವ್ರೇನು ಅಂತ.
ಆ್ಯಂಡ್ ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಅಕ್ಷರ್ ಪಟೇಲ್ ಕಡೆಯಿಂದ ಬರ್ತದೆ. ಸೊ ಅಕ್ಷರ್ ಪಟೇಲ್ ಅವರು ಮ್ಯಾಚ್ನ ಗೆದ್ದಿರೋ ಖುಷಿಲಿ ಪ್ರೆಸ್ ಕಾನ್ಫರೆನ್ಸ್ನ ಇಟ್ಕೊಂಡಿರ್ತಾರೆ. ಅಲ್ಲಿ ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ. ಅಂದರೆ ಇವನ್ ಅವರು ಬ್ರೈನ್ ಫೇಡೆಡ್ ಮೂಮೆಂಟ್ ಆಗಿತ್ತು ಅಂತ ಹೇಳ್ಬೋದು. ರಾಹುಲ್ ದ್ರಾವಿಡ್ ಸರ್ ಏನು ಯೋಚನೆ ಮಾಡ್ತಾರೋ ನನಗೆ ಗೊತ್ತಾಗಿಲ್ಲ. Because Jaiswal ಅವರು ಬರ್ತಾರೆ ಅಂತ ಅನ್ಕೊಂಡಿದ್ವಿ ಸೂಪರ್ ಓವರಲ್ಲಿ ಓಪನಿಂಗಲ್ಲಿ ಟ್ವಿಸ್ಟ್ ರಿಯಾನ್ ಪರಾಗ್ ಮತ್ತು ಶಮ್ರಾನ್ ಹೆಟ್ಮಯರ್ನ ಕಳಿಸ್ತಾ ಇದ್ದೀರಾ.
ಅಲ್ಲಿ ನೋಡಿದ್ರೆ ಕಹಾನಿ ಮೇ ಟ್ವಿಸ್ಟ್ ಅಂತ ಉಲ್ಟಾ ಆಗೋಯ್ತು ಇಲ್ಲಿ.
ನನಗೆ ಅನ್ಸಿದ್ದು ಏನಂತಂದ್ರೆ ಸೆಟ್ ಬ್ಯಾಟರ್ಸು ನಿತೀಶ್ ರಾಣಾ ಮತ್ತು ಇಬ್ಬರು ಇವರು ಇದ್ರು ಆ್ಯಕ್ಚುಲಿ ಯಾರು ಜೈಸ್ವಾಲ್ ಅವರು. ಓಕೆ, ನಿತೀಶ್ ರಾಣಾ ಅಟ್ಲೀಸ್ಟ್ ಸ್ಟಾರ್ಕ್ ಔಟ್ ಆದರೂ ಅವ್ರು ಬರೋದು ಬೇಡವಾಗಿತ್ತು. ಹಿಟ್ಮೇಯರು ಇಲ್ಲ, ಹಿಟ್ಮೇಯರ್ನ ಕಳಿಸಿದ್ರೆ ನನಗೆ ಬೇಜಾರಾಗ್ತಿಲ್ಲ. ಸೆಕೆಂಡ್ ಆಪ್ಷನ್ ನಿಮಗೆ ಲೈಕ್ ಇವ್ರು ಇರಬೇಕಾಗಿತ್ತು, ಪರಾಗ್ ಅವ್ರು ಇರಬೇಕಾಗಿತ್ತು. ಸ್ಯಾಮ್ಸನ್ ಅವ್ರು ಫಿಟ್ ಇಲ್ಲ ಬಿಡಿ, ಸೆಕೆಂಡ್ರಿ ಅದು ಮಾತದು. ಸೊ ಪರಾಗ್ ಅವ್ರನ್ನ ಸೆಕೆಂಡ್ ಆಪ್ಷನ್ ಇಟ್ಕೊಂಡು ಯಶಸ್ವಿ ಜೈಸ್ವಾಲ್ ನೀವು ಫಸ್ಟ್ ಕಳಿಸ್ಬೇಕಾಗಿತ್ತು. ಸೂಪರ್ ಓವರಲ್ಲಿ right hand left hand combination ನೋಡೋಕೆ ಹೋದ್ರು ನನಗೆ ಅದು ಏನು ನಂಗೆ ಅರ್ಥನೇ ಆಗಿಲ್ಲ. ಸೊ ಅದನ್ನೇ ಹೇಳ್ತಾ ಇದ್ದಾರೆ, ಒಳ್ಳೇದಾಯ್ತು ನಮಗೆ, ಅದಕ್ಕೋಸ್ಕರನೇ ನಾವು ಮ್ಯಾಚ್ ಗೆದ್ವಿ ಅಂತ ಹ್ಯೂಜ್ ಸ್ಟೇಟ್ಮೆಂಟ್ನ ಪಾಸ್ ಮಾಡಿರೋದು.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ನಿನ್ನೆ ಒಂದು ಮ್ಯಾಚಲ್ಲಿ ಏನು ಲಾಸ್ಟಲ್ಲಿ ಮಿಚೆಲ್ ಸ್ಟಾರ್ಕ್ ಅವರು ಒಂದು ನೋ ಬಾಲ್ ಮಾಡೋದಲ್ಲ, ಅದು ನೋ ಬಾಲ್ ಅಲ್ಲ ಅಂತ ತುಂಬ ಜನ ಕನ್ಫ್ಯೂಷನ್ ಇತ್ತು. ಸೊ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲಿದೆ ನೋಡಿ ಗಾಯ್ಸ್. ಈಗ ಹೌದು,
ಆ್ಯಕ್ಚುಲಿ ನೋ ಬಾಲೇ ಅದು ಗುರು. ಇವಾಗ ತುಂಬ ಜನ ಏನಂತಂದರೆ ಅದನ್ನ ಲೈನ್ ಕ್ರಾಸ್ ಮಾಡಬೇಕು ಅಂತ ಹೇಳ್ತಾರೆ. ಇಲ್ಲ ಗೈಸ್, ರೂಲ್ಸ್ ಇರೋದು ಬಂದ್ಬಿಟ್ಟು ಟಚ್ ಆದರೂ ಸಾಕು ಕೂಡ ನಿಮಗೆ ನೋ ಬಾಲ್ನ ಕೊಡ್ತಾರೆ.
ಟಚ್ ಆದರೆ ಸಾಕು.
ಬಟ್ ಇಲ್ಲಿ ಒಂದು ಸ್ವಲ್ಪ ಎಲ್ಲೋ ವಿಘ್ನೇಶ್ ಪುತ್ತೂರ್ ಅವರು ಕೂಡ ನೋ ಬಾಲ್ ಮಾಡಿದ್ರ ಅಂತ ಕ್ವಶನ್ಸ್ಗಳು ಬರ್ತಾ ಇದೆ, ತುಂಬ ಇದು ಬರ್ತದೆ.
ಹೌದು,
ಬಟ್ ಅದು ಗೊತ್ತಿಲ್ಲ, ಅದು ಒರಿಜಿನಲ್ ಕ್ಲಿಪ್ಪಿಂಗ್ಸಾ ಇಲ್ಲ ಅಂದರೆ ಡೂಪ್ಲಿಕೇಟ್ ಫೇಕಾ ಅಂತ ಫೇಕ್ ಹಾಕ್ಬಿಟ್ಟು ಮಾಡ್ತಾ ಇದ್ದಾರೆ.
ಫೇಕ್
ಆ ಥರ ಲೈನಲ್ಲಿ ಏನಾದ್ರು ಇನ್ ಕೇಸ್ ಯಾರೇ ಟಚ್ ಮಾಡಿದ್ರು ಕೂಡ ನೋ ಬಾಲ್ನ ಕೊಡ್ತಾರೆ.
ಗೈಸ್. ಹಿಂಗೆ ಈ ಥರ ನೋಡೋಂಗಿದ್ರೆ ಲೈಕ್ WPL ತುಂಬ ಲೈಕ್ MI ಮ್ಯಾಚಲ್ಲಿ ಇದ್ದಾಗಲೇ ನೀವು ನೋಡಿದ್ದೀರಾ ಅಂತ ಅನ್ಕೊಂತೀನಿ. ಸೊ ಬೇಲ್ಸು ಡಿಸ್ಲಾಡ್ಜ್ ಆದಮೇಲೆ ಔಟ್ ಅಂತ ಕೊಡ್ತಾಯಿದ್ರು.
ಔಟು
ಸೊ ಇವಾಗ ಬೇಲ್ಸ್ ಟಚ್ ಆಗಿ ಲೈಟ್ ಆನ್ ಆದರೆ ಸಾಕು ಔಟ್ ಅಂತ ಬರುತ್ತೆ.
ಸ್ವಲ್ಪ ಡಿಪ್ ಆದರೂ ಸಾಕು.
ಇದು ರೂಲ್ಸ್ ಯಾವ ಥರ ಅಂತ ಗೊತ್ತಾಗ್ತದೆ. WPL ಒಂದು ರೂಲ್ಸ್ ಇದೆ, ಇಲ್ಲಿ ಒಂದು ರೂಲ್ಸ್ ಇದೆ. ಸೊ IPL ಹಂಗೆ ಕೊಡಬೇಕಿತ್ತಲ್ಲ, ಲೈಕ್ ಬೇಲ್ಸು ಡಿಸ್ಲಾಡ್ಜ್ ಆದಮೇಲೆ ಲೈಕ್ ಔಟು ಅಂತ. ಸೊ WPL ಎಲ್ಲ ನೀವು ನೋಡಿದ್ವಲ್ಲ ಆ ಥರ.
ಇಲ್ಲ, ಈಗ ಸದ್ಯಕ್ಕೆ ಅದೇನು ಅಷ್ಟು ಗಮನ ಬಂದಿಲ್ಲ. ಬಟ್ ಎನಿವೇಸ್ ಅದು ಬೇಲ್ಸ್ ಡಿಸ್ಲೋಡ್ಜ್ ಆದ್ರೇನೆ ವಿಕೆಟ್ಸ್ನ ಔಟ್ ಅಂತ ಕೊಡೋದು.
ಹಾಂ, ಬಟ್ ಇಲ್ಲಿ ಟಚ್ ಆಗಿ ಲೈಟ್ ಆನ್ ಆದರೆ ಸಾಕು, ವಿಕೆಟ್ ಪಟ್ ಅಂತ ವಿಕೆಟ್ ಕೊಟ್ಬಿಡ್ತಾರೆ, ಔಟ್ ಅಂತ ಕೊಟ್ಬಿಡ್ತಾರೆ ಇಲ್ಲೇ.
It's okay, ಏನು ಮಾಡೋಕ್ಕಾಗಲ್ಲ. IPL ಅಂದ್ರೆ ಹಂಗೆ ಕೆಲವೊಂದ್ಸತಿ ಮ್ಯಾಚ್ನ ಗೆಲ್ಲಬೇಕು ಅನ್ನೋದು ಈ ಥರ ಎಲ್ಲ ಗಿಮಿಕ್ಗಳು ನಡೀತಾ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ನಮ್ಮ ಕ್ಯಾಪ್ಟನ್ ರೋಹಿತ್ ಶರ್ಮಾ ಕಡೆಯಿಂದ ಬಂದಿದೆ ಗುರು.
ಎಸ್,
ನಮ್ಮ ರೋಹಿತ್ ಶರ್ಮಾ ಅವ್ರು ಏನಂತ ಹೇಳಿದ್ದಾರೆ ಅಂತಂದ್ರೆ, ಬರುವಂಥ ಇಂಗ್ಲೆಂಡ್ ಸೀರೀಸ್ ಟೆಸ್ಟ್ ಸೀರೀಸ್ ಏನಿದೆ ಅದಕ್ಕೆ ನಮಗೆ ಬುಮ್ರಾ, ಸಿರಾಜು ಮತ್ತು ಶಮಿ, ಅಂದರೆ ಸಿರಾಜ್ ಹೆಸರು ತಗೊಂಡಿಲ್ಲ, ಬುಮ್ರಾ ಮತ್ತು ಶಮಿ ಹೆಸರು ತಗೊಂಡಿರೋದು. ಆ್ಯಂಡ್ ಬೇರೆ ಅದರ ಬೌಲರ್ಸ್ಗಳು ಎಲ್ಲ ಫಿಟ್ ಆ್ಯಂಡ್ ಫೈನ್ ಆಗಿರಬೇಕು.
ಆವಾಗಲೇ ನಾವು ಚಾಲೆಂಜ್ನ ಕೊಡೋಕ್ಕಾಗೋದು ಆ್ಯಂಡ್ ಕಪ್ನ ಗೆಲ್ಲಕ್ಕಾಗೋದು ಅಂತ ರೋಹಿತ್ ಶರ್ಮಾ ಅವರು ಲೈಕ್ ಪಾಡ್ಕಾಸ್ಟಲ್ಲಿ ಮೈಕಲ್ ಕ್ಲಾರ್ಕ್ ಅವ್ರ ಜೊತೆ ಹೇಳಿದ್ದಾರೆ.
ಇಲ್ಲ, ಆ್ಯಕ್ಚುಲಿ ಈ ರೋಹಿತ್ ಶರ್ಮಾ ಅವರು ಅವ್ರಿಗವರೇ ಈ ಒಂದು ಸ್ಟೇಟ್ಮೆಂಟ್ ಹೇಳ್ಕೋಬೇಕು, ಈ ಮೆಸೇಜ್ ಅವ್ರ ಮನಸ್ಸಲ್ಲಿ ಇಕ್ಕಬೇಕು.
<laughs>
ಯಾಕಂದರೆ ಅವರು ಸ್ವಲ್ಪ ಫಿಟ್ ಆಗಬೇಕು ಈಗ,
ಸಿ, ಅವರು ಫಿಟ್ ಆಗಬೇಕು, ಹೌದು ಫಿಟ್ ಇದ್ದಾರೆ, ಬಟ್ ಇನ್ನೂ ಫಿಟ್ ಆಗಬೇಕು.
ಇನ್ನೂ ಆಗಬೇಕು.
ಆ್ಯಂಡ್ ಮೋರ್ ಓವರ್ ಅವರ ಟೆಸ್ಟ್ ಬ್ಯಾಟ್ಗಿಂತ ರನ್ ಬರ್ತಲ್ಲ, ಟೆಸ್ಟ್ ಅಂತಲ್ಲ ಗುರು, ಅವರು T20ಲೇ ರನ್ಸ್ ಬರ್ತಲ್ಲ. IPL ಒಂಥರ ಅವರು ವೆಕೇಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಟ್ ನನಗೆಲ್ಲ ಹೋಪ್ಲೆಸ್ ಗೇಮ್ ಆಡ್ತಾ ಇದ್ದಾರೆ ಅಂತ ಅನ್ನಿಸ್ತದೆ. ಪ್ಲೀಸ್ ರೋಹಿತ್ ಶರ್ಮಾ ಅವ್ರು ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಫ್ಯಾನ್ಸ್ಗಳು, ಈವನ್ ನಾನು ಅವರ ಫ್ಯಾನ್ಸ್ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಸ್ವಲ್ಪ ಫಿಟ್ ಆಗಬೇಕು.
ಹೌದು, ಸ್ವಲ್ಪ ಫಿಟ್ ಆಗಬೇಕು ಇನ್ನೊಂಚೂರು,
ಫಿಟ್ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ನನಗೆ ಟ್ರೆವಿಸ್ ಹೆಡ್ ಥರನೇ ಇರಲಿ ಪರವಾಗಿಲ್ಲ, ನನಗೆ ಟ್ರೆವಿಸ್ ಹೆಡ್ ಥರ ಹೊಡೀರಿ ಸಾಕು ನನಗೆ ಅಷ್ಟೇ.
ರನ್ನಿಂಗ್ ಬಿಟ್ವೀನ್. ಹಾಂ,
ಬರೋ ಬಾಲ್ ಹೊಡೀರಿ, ಇಂಟೆಂಟು ಹೆಂಗಿರಬೇಕು ಅಂತಂದರೆ 10 ಬಾಲ್ 30 40 ರನ್ ಹೊಡೆದ್ರೆ ಔಟ್ ಆಗಿ ಬೇಜಾರಿಲ್ಲ. ಅವಾಗ ನಾನು ಹೇಳ್ಕೊಬೋದು, ಏ ನಮ್ಮ ರೋಹಿತ್ ಶರ್ಮಾ ಬಿಡುಗರು ಸೆಲ್ಫ್ಲೆಸ್ ಕ್ರಿಕೆಟ್ ಆಡ್ತಾವ್ರೆ ಅಂತ.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಬಿಷಪ್ ಅವರು ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ.
ಅಂದರೆ ಇಯಾನ್ ಬಿಷಪ್ ಅವ್ರು ಏನಂತ ಹೇಳಿದ್ರು ಅಂತಂದರೆ, ಲೆಬ್ರಾನ್ ಜೇಮ್ಸ್ ಅವರು ಹೇಗೆ ಬ್ಯಾಸ್ಕೆಟ್ ಬಾಲ್ಗೋ, ರೊನಾಲ್ಡೋ ಮತ್ತು ಮೆಸ್ಸಿ ಹೇಗೆ ಫುಟ್ಬಾಲ್ಗೋ, ಅದೇ ರೀತಿ ವಿರಾಟ್ ಕೊಹ್ಲಿ ಕ್ರಿಕೆಟ್ಗೆ ಆ ಥರ ಫೇಮಸ್ಸು. ಸೊ ಅದಕ್ಕೋಸ್ಕರನೇ ಅವರು ಲೈಕ್ ಏನೋ ಒಲಿಂಪಿಕ್ಸಲ್ಲಿ ಫೇಸ್ ಆಫ್ the cricket ಯಾರಪ್ಪ ಅಂತ ಅದೇ ಅವ್ರು ಮಾಡ್ಕೊಂಡಿದ್ದು ಯಾಕೆ ಅಂತಂದರೆ ವಿರಾಟ್ ಕೊಹ್ಲಿಯಿಂದನೇ.
Yes, Virat Kohli.
ಸೊ because ಗೊತ್ತಿದೆ ಗೈಸ್, ನಿಮ್ಗೆ ಗೊತ್ತಿರೋ ಹಾಗೆ Virat Kohli one of the brand ambassador ಆಗ್ತಾರೆ ಅಂತ ಅನ್ನಿಸ್ತದೆ ಒಲಿಂಪಿಕ್ಸ್ಗೆ. ನನಗೆ ಗೊತ್ತಿಲ್ಲ T20 ಫಾರ್ಮೆಟಲ್ಲಿ ಆಯೋಜನೆ ಮಾಡ್ತಾರೆ ಇಲ್ಲಾಂದರೆ 50 ಓವರ್ಸಲ್ಲಿ ಮಾಡ್ತಾರೆ.
Yes,
ಯಾಕಂದರೆ T20ಗೆ ಆಲ್ರೆಡಿ ರಿಟೈರ್ಮೆಂಟ್ ಕೊಟ್ಬಿಟ್ಟಿದ್ದಾರೆ. ಸೊ T20 ಫಾರ್ಮೆಟಲ್ಲಿ ನಡೆದ್ರು ಕೂಡ ನಾನು ಆಲ್ರೆಡಿ ಬರಲ್ಲ ಅಂತಲೂ ಕೂಡ ವಿರಾಟ್ ಕೊಹ್ಲಿ ಅವರು ಆಲ್ರೆಡಿ ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದಾರೆ. ಏನಾದರೂ ಫೈನಲ್ ಇತ್ತು ಅಂದರೆ ಮಾತ್ರ ಬರ್ತೀನಿ, ಕಪ್ ಹಾಕೊಂಡು ಹೋಗಿ, ಅಂದರೆ ಮೆಡಲ್ ಹಾಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ ಫೈನಲ್ ದಿವಸ.
ಫೈನಲ್ ದಿವಸ.
ಬಟ್ I don't know ಯಾವ ಥರ ವರ್ಕ್ ಆಗುತ್ತೆ ಅಂತ. ಬಟ್ ನನಗನ್ನಿಸ್ತಾ ಇರೋದು ಏನಂತಂದರೆ ಅಟ್ಲೀಸ್ಟ್ ಒಂದು 40 ಓವರ್ಸು 50 ಓವರ್ಸು ಗೇಮ್ ಆಡಿಸ್ಲಿ, 50 ಓವರ್ಸ್ ಇಲ್ಲಿ 40 ಓವರ್ಸ್ ಏನು ಬೇಡ, 50 ಓವರ್ಸ್ ಆಡಿಸ್ಲಿ. ರೋಹಿತ್ ಶರ್ಮಾ ಮತ್ತು ನಮ್ಮ ವಿರಾಟ್ ಕೊಹ್ಲಿ ಅವರು ಇಬ್ಬರು ಒಟ್ಟಿಗೆ ಮತ್ತೆ ಆಡಿ ಆ ಒಂದು ಮೆಡಲ್ನ ಗೆದ್ಕೊಡೋವಂಥ ಸೌಭಾಗ್ಯ ನಮಗೂ ಸಿಗಲಿ ಅಂತ ನಮ್ಮ ಆಸೆ ಇಂಡಿಯಾ ಪರವಾಗಿ.
ಎಸ್ ಗೈಸ್, ಇದಾಗಿತ್ತು ಒಂದಷ್ಟು ಅಪ್ಡೇಟ್ಗಳು. ಸೊ ನಿಮಗೆ ಅನಿಸೋದು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದೊಡ್ಡ ಲೈಕ್ ಮಾಡೋಣ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.